ಓಹೋ, ಏನಿದು? ಎಲ್ಲೋದ್ರೂ ಮ್ಯಾಗಿ ಹಿಡ್ಕೊಂಡು? ಹಾಂ, ಏನಿದು? ಹ್ಞೂ, ಫ್ರೂಟ್ಸ್ ತಿಂದೆ. ಇದೇನು ಅನ್ನ ಸಾರು ತಿಂತಾ ಇದ್ರೆ ಎಲ್ಲ ಬಿಟ್ಬಿಟ್ಟು
ಹ್ಞೂ
ತಿಂದ್ರಾ?
ಚಪಾತಿ ತಂದಿದ್ದು
ಮೆತ್ತಗೆ ಅಗಿಯೋಕ್ಕಾಗಲ್ವೇನೋ.
ನಾರು.
ಹ್ಞೂ, ಅದು ಮೈದಾ. ಅಕ್ಕ ಬನ್ನಿ, ನಾನು ಹಾಕೊಡ್ತೀನಿ ನಿಮ್ಗೆ. ಹಾಕೊಡ್ತೀನಿ, ಹಾಕೊಡ್ಲಾ ನಿಮ್ಗೆ? ಹಾಕೊಡ್ಲಾ ಎಲ್ಲ?
ಹ್ಞೂ, ಏನಾಗ್ಲಿ ಗೊತ್ತಾಗಲ್ಲ ಕಕ್ಕತಿ.
ನಾನು ಹಾಕೊಬತ್ತೀನಿ ನಡೀರಿ ನಿಮಗೆ.
ಅವಳ್ಗ ಬರೀ ಅದನ್ನೇ ಚಿತ್ರ ಬಾಲನವ. ಒಂದು ಎತ್ಕೋತೀನಿ.
ಹ್ಞೂ
ಇದು ಬೇಬಿ ಕಾನಾರು ಅಂದ್ರು, ಬೇಬಿ ಕಾನಾರು ಅಂದ್ರು.
ಹ್ಞೂ ಬೇಬಿ ಕಾರ್ನು ಇದು ಮುಸ್ಕುಂಜೋಳ.
ಆ ಕಳ್ಳಿ ಅದಾರ ಇದು ನನಗೆ ಬೇಬಿ ಕಾನಾರು ಅಂದ್ರ.
ಹಾಕಳಿ ಹಾಕಳಿ, ಗೋಬಿ ಗೋಬಿ ಕಣ ಹಾಕಳಿ.
Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮು ಊಟದವರೆಗೆ ನಾವು ಲಂಚ್ ಮಾಡೋಕೆ ಹೋಗಿ ಕೂತ್ಕೊಂಡ್ವಿ, ಆವಾಗ ವ್ಲಾಗ್ನ ಸ್ಟಾಪ್ ಮಾಡಿದ್ದೆ, ಹಾಗಾಗಿ ಹಾಗೇ ಕಂಟಿನ್ಯೂ ಮಾಡಿದೆ ಅಷ್ಟೇ. ಸೊ ಈ ವ್ಲಾಗಲ್ಲಿ ನಾನು ಲಾಸ್ಟ್ ವ್ಲಾಗಲ್ಲಿ ಕಂಪ್ಲೀಟಾಗಿ ಡ್ರೈ ಗೇಮ್ಸ್ನ ನೀವು ನೋಡ್ಬೋದು, ನೋಡಿರ್ಬೋದು. ಬಂದ ತಕ್ಷಣ welcome drinks ಇರುತ್ತೆ. ಅದಾದ ನೆಕ್ಸ್ಟ್ ನೆಕ್ಸ್ಟು ನಾವು ಕೇಕ್ ಕಟ್ಟಿಂಗ್ ಮಾಡಿದ್ವಿ, ನಾವೇ ತೊಗೊಂಡು ಬಂದಿದ್ವಿ, ಕಟ್ ಮಾಡಿದ್ವಿ. ಅದಾದ ನಂತರ ನೆಕ್ಸ್ಟು ಒಂದಷ್ಟು ಡ್ರೈ ಗೇಮ್ಸ್ಗಳು, ಜಿಪ್ ಲೈನು, ಸ್ಕೈ ಸೈಕ್ಲಿಂಗು, ಹಾಗೆಯೇ ಸ್ವಿಂಗ್ ಬರುತ್ತೆ, ಸ್ಕೈ ಸ್ವಿಂಗ್ ಅಂತ ಬರುತ್ತೆ, ಪೇಯ್ಡು, ಆಮೇಲೆ ಏನು ಸ್ಕ್ವಾಡ್ ಬೈಕು ಎಲ್ಲ ಕೂಡ ಆಡಿ ಮುಗಿಸಿದ್ವಿ. ಅದಾದ ನಂತರ ಊಟ ಮುಗಿಸ್ಕೊಂಡು ನಾವು ಈ ಸ್ವಿಮ್ಮಿಂಗ್ ಪೂಲಿಗೆ ಬಂದ್ವಿ. ಊಟ ಕೂಡ ತುಂಬಾ ಚೆನ್ನಾಗಿತ್ತು.
Two one jump jump jump. Raghav ನೀನು ಹೋಗೋ ಅಲ್ಗ ಮೇಲಿನ ಜಂಪ್ ಮಾಡು.
ಲಾಸ್ಟ್ ಸರಿಗೆಲ್ಲ ಕಂಪೇರ್ ಮಾಡಿದ್ರೆ ನನ್ನ ಮಗ ಈ ಸರಿ ಸ್ವಲ್ಪ ಸ್ವಿಮ್ಮಿಂಗ್ ಪೂಲಲ್ಲಿ ಚೆನ್ನಾಗಿ ಆಟ ಆಡ್ದ. ಹೇಳಬೇಕು ಅಂತ ಹೇಳಿದ್ರೆ ನನ್ನ ಮಗಳಂತೂ ಎವರ್ ಗ್ರೀನು, ಜಲರಾಣಿ ಅಂತ ಕರಿಬೇಕು ಇವಳನ್ನ. ಹೇಳಬೇಕು ಅಂದರೆ ಮನೇಲಿದ್ದರೂ ಮೂರೊತ್ತು ನೀರಲ್ಲೇ ಇರ್ತಾಳೆ, ಹೊರಗಡೆ ಹೋದ್ರೂ ನೀರಲ್ಲೇ ಇರ್ತಾಳೆ, ಇನ್ನು ಸ್ವಿಮ್ಮಿಂಗ್ ಪೂಲ್ಗೆ ಹೋದರೆ ಬಿಡ್ತಾಳೆ ಅವಳು. ಕಂಪ್ಲೀಟ್ ನೀರು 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 ನೀರು.
ಆ ಕಡೆ ಜಂಪ್ ಮಾಡ್ಬಿಟ್ಟಳು ನಾಗಪ್ಪ ರೇ. ನೋಡಗಂಡು ನೆಗದ್ ಬಿಡ್ತಾಳವ. ನೀವು ಸ್ವಲ್ಪ ಹತ್ತ ನೋಡಗಂಡು ನೆಗದ್ ಬಿಡ್ತಾಳ ಆ ಕಡೆಗ.
ಇಲ್ಲ ಅಂದ್ರೂ ಒಂದು two hour two and half hours ನೀರಲ್ಲೇ ಕಳೆದಿರೋ ಪರಿಣಾಮ ಈಗ ಒಂದು ವಾರದಿಂದ ಸಿರಪ್ ಹಾಕ್ತಾ ಇದ್ದೀನಿ. ಸೊ ಏನಪ್ಪ ನಿಮಗೆ ಮಾರಲ್ ಸ್ಟೋರಿ ಅಂತ ಹೇಳಿದ್ರೆ, ಮಕ್ಕಳನ್ನ ಕರ್ಕೊಂಡು ಕರ್ಕೊಂಡೋದ್ರೆ ಫಸ್ಟು ಯಾರಾದರೂ ಒಬ್ಬರಿದ್ದರೆ ದಯವಿಟ್ಟು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಆಟ ಆಡಿಸಿ ಅವ್ರ ಕೈಗೆ ಕೊಟ್ಟು ಆಮೇಲೆ ನೀವು ನಿಧಾನಕ್ಕೆ ಆಟ ಆಡಿಸಿ. ಆ ಸ್ವಿಮ್ಮಿಂಗ್ ಪೂಲ್ನ ಮರೆಯಾಗಿ ಹೋಗೋ ಥರ ಬೇರೆ ಎಲ್ಲಾದರೂ ಕರ್ಕೊಂಡೋಗಿ ಆಟ ಆಡಿಸಿ. ಯಾಕೆ ಅಂತ ಹೇಳಿದ್ರೆ ಅವತ್ತು ತುಂಬಾ ಆಟ ಆಡ್ಬಿಟ್ಲು, ಎಷ್ಟು ಹೇಳಿದ್ರು ಹಠ ಮಾಡಲಿಲ್ಲ. ಹೋಗ್ತಾ ಹೋಗ್ತಾ ಏನು ಮಾಡಿಬಿಟ್ಲು, ದೊಡ್ಡವ್ರ ಸ್ವಿಮ್ಮಿಂಗ್ ಪೂಲ್ಗೆ ಬೀಳಕ್ಕೆ ಹೊರ್ಟೋಗ್ತಾ ಇದ್ದಾಳೆ.
ಆ ನೋಡಿದ್ರೆ ಆ ನೋಡಿದ್ರೆ ಆಗ ಅದಕ್ಕೆ ನಾನು ಬುಡ್ಬಡಿ ಬುಡ್ಬಡಿ ಅನ್ನೋದು. ಕಣ್ಣಿನ ಗುಳ್ಳೆ ಮ್ಯಾಲ್ ಕಳಿಸ್ತಾಳ.
ನಾನು ವೀಡಿಯೋನ ಹಿಂದೆ ಮುಂದೆ ಮಾಡಿದ್ದೀನಿ. ಅಂದರೆ ಇದು ಸೆಕೆಂಡ್ ಟೈಮು. ಅವಳು ಸಾಕಷ್ಟು ಆಟ ಆಡಿದ ಮೇಲೆ ಅನಂತರ ನಾಗಪ್ಪನ ಜೊತೆ ಆಟ ಆಡೋಕ್ಕೆ ಬಿಟ್ಟಿರೋದು. ಅಲ್ಲಿವರೆಗೆ one one and half hour ನಮ್ಮ ಅಪ್ಪ ನಮ್ಮ ಅಪ್ಪ ಅಮ್ಮನೇ ಆಟ ಆಡಿಸಿದ್ದಾರೆ ಅವಳನ್ನ. ಅವ್ರು ಯಾವುದೇ ನೀರಿಗೆ ಇಳಿಲೇ ಇಲ್ಲ. ಇಲ್ಲಿ ಒಂದು ಕ್ಷಣ ಕಾಲು ಹಾಕೊಂಡು ಕುಂತಿದ್ರು, ಮತ್ತೆ ಮೇಲತ್ಬಿಟ್ರು ಅಮ್ಮ ಅಪ್ಪ ಅಂತೂ. ಅಮ್ಮ ಅಂತೂ ಒಂದು ಸ್ವಲ್ಪ ಕಾಲು ಹಾಕೊಂಡು ಕುಂತಿದ್ರು. ಅದರಿಂದ ಕಿಡ್ಸ್ ಸ್ವಿಮ್ಮಿಂಗ್ ಪೂಲಲ್ಲೇ ಕೂತ್ಕೊಂಡು ಕಂಟಿನ್ಯೂಯಸ್ ಆಗಿ ಒನ್ ಅವರ್ ಅವರೇ ಆಟ ಆಡಿಸಿದ್ರು. ಆಮೇಲೆ ಅವ್ರಿಗೂ ಸಾಕಾಯ್ತು ಪಾಪ, ಒನ್ ಅವರ್ ಹಿಡಿದು ಹಿಡಿದು ಹಿಡಿದು. ಅನಂತರ ನನ್ನ ಹಸ್ಬೆಂಡು ಕೊಟ್ಟರು. ಹಸ್ಬೆಂಡ್ ನೋಡ್ಕೊಳ್ಳಿ ಅಂತ ಕೊಟ್ಟ ಒಂದು ಎರಡು ನಿಮಿಷಕ್ಕೇ ಅವರು ಅವಳನ್ನ ಮುಳುಗ್ಸಿದ್ರು ನೀರು ನೀರೊಳಗಡೆ. ಅಪ್ಪ ಅದೇ ಬೈತಾಯಿದ್ರು, ಒನ್ ಆ್ಯಂಡ್ ಹಾಫ್ ಅವರಿಂದ ಆಟ ಆಡಿಸಿದ್ದೀನಿ, ಒಂದು ಸರಿ ಮುಳುಗ್ಸಿಲ್ಲ, ಸೊ ಸರಿಯಾಗಿ ನೋಡ್ಕೊಳ್ಳಲ್ಲ ನೀವು, ಸಾಕು ಇವಾಗ ಬನ್ನಿ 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 ಅಂತ ಹೇಳ್ತಾನೇ ಇದ್ರು. ಎಷ್ಟು ಹೇಳಿದ್ರು ಕೇಳಿಲ್ಲ, ಆಟ ಆಡ್ತಾನೆ ಇದ್ರು ಮಕ್ಕಳು. ಹಾಗೆ ನಮ್ಮ ಮನೆಯವರು ಕೂಡ ಅಷ್ಟೇ, ಅವ್ರಿಗೆ ಮಕ್ಕಳನ್ನ ಆಟ ಆಡ್ಸೋದಕ್ಕಿಂತ ಬೇರೆಯವರು ಯಾರಾದರೂ ಇದ್ದರೆ ಅವ್ರು ಅವ್ರನ್ನ ಕೆ ನಮ್ಮ ಮಕ್ಕಳು ಬಿಟ್ಟು ಇನ್ಯಾರನ್ನೋ ಕೇರ್ ಮಾಡೋಕೆ ಹೋಗೋದು, ಅವ್ರಿಗೆ ಫೋಟೋಸ್ ತೆಗಿಯೋದು ಅಥವಾ ಇನ್ನೇನೋ ಮಾಡೋದು, ಅವ್ರನ್ನ ನೋಡ್ತಾ ನಿಂತ್ಕೊಂಡು ಇವ್ರನ್ನ ಮೈ ಮರೆಯೋದು, ಹಿಂಗೇನೆ ಆಗ್ತಾಯಿತ್ತು. ಕೊನೆಗೆ ಅಪ್ಪ ಬೈದೇ ಬಿಟ್ರು ಕೊನೆ ಕೊನೆಯಲ್ಲಿ. ಅದನ್ನು ಕೂಡ ಹಾಗೆ ರಾ ವಿಡಿಯೋ ಇದೆ, ಹಾಕ್ತೀನಿ ನೋಡಿ. ಅದೊಂದು ಬೇಜಾರು, ಸ್ವಿಮ್ಮಿಂಗ್ ಪೂಲಲ್ಲಿದ್ದರೆ ಕಾನ್ಸಂಟ್ರೇಷನ್ ಇರಲ್ಲ ಹಸ್ಬೆಂಡ್ಗೆ, ಅಲ್ಲಿ ಇಲ್ಲಿ ನೋಡ್ತಾ ಇದ್ದರೆ ಒಂದು ಕ್ಷಣ ಮಿಸ್ ಆದರೂ ಕೂಡ ಅವಳು ನೀರಲ್ಲಿ ಮುಳುಗ್ಬಿಡೋಳು. ಇಲ್ಲ ಅಂದರೆ ಒಂದು ನಾಲ್ಕೈದು ಸರಿ ಮುಳುಗಿಸಿ ಕೊನೆಗೂ ಅವಳು ಎಲ್ಲ ಮಧ್ಯಾಹ್ನ ತಿಂದಿದ್ದೆಲ್ಲ ವಾಮಿಟ್ ಮಾಡಿ, ಆ ವಾಮಿಟ್ ಮಾಡಿದ್ಮೇಲೆ ಅವಳಿಗೆ ಒಂಥರ ಹೆಂಗೆಂಗೋ ಆಗಿದೆ. ಆಮೇಲೆ swimming pool ಬಿಟ್ಟು ಬಂದಿರೋದು ಅವಳು. ಅಲ್ಲಿವರೆಗೂ ಅವಳು ಸ್ವಿಮ್ಮಿಂಗ್ ಪೂಲಿಂದ ಬಂದಿಲ್ಲ. ಈ ಈ ಥರ ಆಗೋಯ್ತು.
ಆಗ ನಾಲ್ಕು ಸತ ಆಯ್ತು ಈಗ ಮುಳುಗಿರೋದು. ಹಾ, ಒಂದ್ ಸೆಕೆಂಡ್ ದಿಕ್ ತಪ್ಪರು ಮುಳುಗುತ್ತ, ಕುಣಿಯಕ್ ಹೋಯ್ತದು ನೀ ಕೆಳಗದಾಯ್ತ.
ಹಾಂ ಹೊಡೆಯಪ್ಪ, ಹೊಡೆ ಹೊಡೆ, ಈಜು ಹೊಡೆಯ ಆಗ ಹೊಡಿ ಹೊಡಿ. ಹಾಂ ಇಲ್ಲಿ ಹಿಡ್ಕ. ಹಾಂ ಹೊಡ ಈಗ. ಹೊಡೆದೆ ಹೊಡೆದೆ. ವಾಂತಿ ಮಾಡ್ದ. ವಾಗೋ ಬಂದವ್ರು ಹಿಡಿಯೋಕ್ಕಾಗಲ್ಲ ಅಂದ್ರೆ ಕೇಳಲ್ಲ ನೀವು. ತೆಗ್ದ.
ಹಾ, ಮೂಗಿಡ್ಕೋ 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 ಮೂಗಿಡ್ಕೊಂಡು ಮುಳುಗೆದ್ದೇಳು.
ಇದೆಲ್ಲ ಸ್ಟಾರ್ಟಿಂಗಲ್ಲಿ ನನ್ನ ಹಸ್ಬೆಂಡ್ನ ನೀರಲ್ಲಿ ಆರಾಮಾಗಿ ನೀವು ಆಟ ಆಡಿ, ಸ್ವಿಮ್ಮಿ ವಾಟರ್ ಅಂದರೆ ನಿಮ್ಗೆ ಇಷ್ಟ ಅಲ್ವಾ ಇಷ್ಟ ಅಲ್ವಾ ಸ್ವಿಮ್ಮಿಂಗ್ ಮಾಡೋಕ್ಕೆ ಅಂತ ಹೇಳಿ ಅವ್ರನ್ನ ಬಿಟ್ಬಿಟ್ಟು ನಮ್ಮ ಅಪ್ಪಾಜಿಯವ್ರು ಆಟ ಆಡಿಸ್ತಾ ಇದ್ದಿದ್ದು. ಆಮೇಲೆ ಅಲ್ಲೆಲ್ಲ ಚಿಕ್ಕ ಸ್ಮಾಲ್ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿದ್ಮೇಲೆ ಸಾಕಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲಲ್ಲಿ ಬಂದು ಜಂಪ್ ಮಾಡ್ತಾಯಿದ್ಲು. ಒಂದು ಸ್ವಲ್ಪನೂ ಹೆದ್ರುಕೋತಾನೆ ಇರಲಿಲ್ಲ ಅವಳು. Jump jump one two three ಅಂದ್ಬಿಟ್ಟು ಜಂಪ್ ಮಾಡಿಬಿಡೋಳು. ಅಲ್ಲಿ ಎಲ್ಲರೂ ಸ್ವಿಮ್ಮಿಂಗ್ ಮಾಡ್ತಾಯಿದ್ರಲ್ಲ, ಅವಳಿಗೆ ಆ ಸ್ವಿಮ್ಮಿಂಗ್ನ ನಾವು ಕಲಿಬೇಕು ಅನ್ನೋ ಅನ್ನೋಷ್ಟು ಬುದ್ಧಿ ಇಲ್ಲ ಅಲ್ವಾ ಇನ್ನು. ನಾ ಅವರೆಲ್ಲ ಹಿಂಗೆ ಮಾಡ್ತಾಯಿದ್ದಾರೆ, ನಂಗೆ ನನಗೆ ಯಾಕೆ ಆಗ್ತಾಯಿಲ್ಲ ನನಗೆ ಯಾಕೆ ಆಗ್ತಾಯಿಲ್ಲ ಅಂತ ಸ್ವಿಮ್ಮಿಂಗ್ ಮಾಡೋಕ್ಕೆ ಬಿ ಡಪ್ಪಂತ ನೀರಿಂದ ಹೆದ್ರುಕೋತಾನೆ ಇರಲಿಲ್ಲ, ಕೆಳಗಡೆಗೆ ಬಿದ್ದುಬಿಡೋಳು. ನಾನಂತೂ ಒಂದು ಕ್ಷಣವೂ ಎಂಜಾಯ್ ಮಾಡಿಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ. ಬರೀ ಅವ್ರನ್ನ ನೋಡ್ಕೊಳ್ಳೋದು, ಭಯ ಪಡೋದು, ನೋಡೋದು, ಭಯ ಪಡೋದು, ಹಿಂಗೆ ಆಗೋಯ್ತು ಯಾಕೋ ಈ ಸರಿ. ಲಾಸ್ಟ್ ಟೈಮ್ ಒಂದು ಹಾಫ್ ಆನ್ ಅವರ್ ಆಡಿಸ್ಬಿಟ್ಟು ಆಮೇಲೆ ನಾನು ಎತ್ಕೊಂಡು ಹೋಗಿದ್ದೆ, ನೀವು ಆಟ ಆಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಈ ಸರಿ ನಾನು ಆಡೋದಕ್ಕಾಗಿಲ್ಲ. ನಮ್ಮ ಅಪ್ಪ ಅಮ್ಮ ಆಡಿಸ್ತಿದ್ರಲ್ಲ ಒನ್ ಅವರು, ಆವಾಗಲೂ ಸುಮ್ಮನೆ ಅವ್ರು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೆ ಈ ಕಡೆ ನಿಂತ್ಕೊಂಡು. ಅದಾದ ನಂತರ ನನ್ನ ಹಸ್ಬೆಂಡ್ಗಂತೂ ಎಷ್ಟು ಹೇಳಿದ್ರು ಅವ್ರಿಗೆ ಭಯನೇ ಆಗ್ತಿರ್ಲಿಲ್ಲ. ಸುಮ್ಮನೆ ಕೈ ಬಿಡೋದು, ಕಲ್ತ್ಕೊಳ್ಳಿ ಬಿಡು ಕಲ್ತ್ಕೊಳ್ಳಿ ಬಿಡು ಅನ್ನೋ ಅನ್ನೋ ಥರ ಮಾಡ್ತಾನೆ ಇದ್ದರು. ನನಗೆ ಭಯ, ಅಂದರೆ ಏನೋ ಸ್ಮಾಲ್ ಸ್ವಿಮ್ಮಿಂಗ್ ಪೂಲಲ್ಲಿ ಕಲ್ಸಿದ್ರೆ ನೋಡೋಣ, ದೊಡ್ಡದು ಒಂಚೂರು ಮಿಸ್ ಆದರೆ ಒಳಗಡೆ ಮುಳುಗ್ಬಿಡ್ತಾರೆ, ಒಂದು ಸ್ವಲ್ಪ ನೀರು ಕುಡ್ಕೊಂಬಿಡೋದು ಅದೆಲ್ಲ ಆಗುತ್ತೆ, ಯಾಕೆ ಬೇಕು ಅಂತ ಸ್ವಲ್ಪ ನನಗೆ ಭಯ ಇತ್ತು. ಬಟ್ ಅವ್ರಿಗೆ ಭಯನೇ ಇರಲಿಲ್ಲ.
ಆದರೆ ಅಪ್ಪನೇ ಹಿಂಸೆ ಮಾಡಿ ಇಳೀರಿ ಇಳೀರಿ ಇಳೀರಿ, ಇಷ್ಟೆಲ್ಲ ಬಂದಿದ್ದೀವಿ, ಯಾವ ಡ್ರೈ ಆ್ಯಕ್ಟಿವಿಟೀಸು ಆಡಿಲ್ಲ, ಅಟ್ಲೀಸ್ಟ್ swimming pool ಆಟ ಆಡಿ ಇಳೀರಿ ಇಳೀರಿ ಅಂತ ಫೋರ್ಸ್ ಮಾಡಿದ್ಮೇಲೆ ಬಂದು ಕೆಳಗಡೆ ಇಳಿದ್ರು. ಆಮೇಲೆ ಅಪ್ಪ ಹೆಂಗೆ ಹತ್ತೋದು ಅಂದರು. ಇನ್ನೂ ಇಳದೇ ಇಲ್ಲ, ಆವಾಗಲೇ ಹತ್ತೋದು ಕೇಳ್ತಾ ಇದ್ರಲ್ಲ, ಅಲ್ಲಿಂದ ಇಲ್ಲಿಂದ ಅಲ್ಲಿ ಆ ಕಡೆ ನಡ್ಕೊಂಡು ಹೋದ್ರೆ ಅಲ್ಲಿ ಸ್ಟೆಪ್ಸ್ ಇಲ್ವಾ, ಅಲ್ಲಿ ಹತ್ಕೊಂಡು ಹೋಗೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿಂದ ಅಲ್ಲಿವರೆಗೂ ನಡಿಯೋಕ್ಕಾಗುತ್ತಾ ಈ ಆಳದಲ್ಲಿ, ನಂಗೆ ಭಯ ಆಗುತ್ತೆ ಭಯ ಆಗುತ್ತೆ ಅಂತ ಇಮಿಡಿಯೇಟಾಗಿ ಹತ್ತೇ ಬಿಡೋದ. ಎರಡು ಒಂದು ಮೂವತ್ತು ಸೆಕೆಂಡು ಇರಲಿಲ್ಲ ಅವರು ನೀರಲ್ಲಿ, ಪಟ್ಟಂತ ಹತ್ಕೊಂಡ್ಬಿಟ್ರು. ಮತ್ತೆ ಆಮೇಲೆ ಹೆದ್ರುಕೊಂಡು ನಂಗೆಲ್ಲಪ್ಪ ನಂಗೆ ಭಯ ಆಗುತ್ತೆ ಅಂತ ಅಂದ್ಕೊಂಡು ಹತ್ತೇ ಬಿಟ್ಟರು. ಆಮೇಲೆ ಸರಿ ಬಿಡಿ ಹೋಗಲಿ. ಮೊದಲೆಲ್ಲ ಎಷ್ಟು ಸ್ವಿಮ್ಮಿಂಗ್ ಪೂಲಲ್ಲಿ ಇರಲಿ, ಆ ಬೀಚಲ್ಲಿ ಹೋಗ್ಬಿಟ್ಟು ಎಷ್ಟು ಆ ಅಲೆ ಬರ್ತಾಯಿತ್ತು, ಅದ್ರ ಮಧ್ಯಕ್ಕೆ ಹೋಗಿ ನಿಂತ್ಕೊಳ್ಳೋರು, ಬನ್ನಿ ಅಣ್ಣ ಬ ಬನ್ನಿ ಬನ್ನಿ ಅಂತ. ನನಗೆ ಬುದ್ಧಿ ಬಂದಾಗ್ಲೂ ನಾನು ಅವ್ರ ಜೊತೆ ಹೋಗಿದ್ದೀನಿ ಬೀಚ್ಗೆಲ್ಲ. ಆವಾಗ ಬನ್ನಿ ಹಿಂದಗಡೆ ಬನ್ನಿ, ಬೇಡ ಬನ್ನಿ ಬನ್ನಿ ಅಂತ ಹೇಳಿದ್ರು ಮದ್ ಮುಂದೆ ಮುಂದೆನೇ ಹೋಗೋರು, ಜಾಸ್ತಿ ಬರ್ತಾಯಿದೆ ಬನ್ನಿ ಅಂತ ಹೇಳಿದ್ರೆ. ಬಟ್ ಈ ಸ್ವಿಮ್ಮಿಂಗ್ ಪೂಲಲ್ಲೇ ನಿಂತ್ಕೊಳ್ಳಿಲ್ಲ ಇವಾಗ, ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ಟಿದೆ ಅವ್ರಿಗೆ. ಮಕ್ಕಳನ್ನ ಮಾತ್ರ ಒನ್ ಅವರು ಬೇಜಾರೇ ಆಗಲಿಲ್ಲ ಅವ್ರಿಗೆ. ನಮಗೆ ನಮಗಾದ್ರೂ ಒಂದು ಹಾಫ್ ಆನ್ ಅವರು ಇಪ್ಪತ್ತು ನಿಮಿಷ ಆಡ್ಸ ಆಡ್ಸ್ ಆಡ್ಸೋದೇ ಹೆಚ್ಚು. ನಾನು ಇವನ್ ಗುಹಾಂತರದಲ್ಲಾಗಲಿ, ಜಾಲಿವುಡ್ ಆಗಲಿ, ಜಿ ಆರ್ ಎಸ್ ಎಲ್ಲ ಕಡೆನೂ ಅಷ್ಟೇ. ಈಗ ರೀಸೆಂಟಾಗಿ ವಿಲೇಜ್ ಕೌಂಟಿಗೆ ಹೋಗಿದ್ವಲ್ಲ, ಅದರಲ್ಲೂ ಒಂದು ಹಾಫ್ ಆನ್ ಅವರೇ ನಾನು ನನ್ನ ಮಗಳನ್ನ ಆಟ ಆಡ್ಸಿರೋದು. Half an hour one hour ಆಡಿಸೋದು, ಆಮೇಲೆ ಎತ್ಕೊಂಡು ಕೂತ್ಕೊಂಡಿರೋದು, ನಾಗಪ್ಪ ವಿಡಿಯೋ ನಾಗಪ್ಪಗೆ ವಿಡಿಯೋಸ್ ಮಾಡೋದು, ಅವ್ರಿಗೆ ಇಷ್ಟ ವಾಟರ್ ಆಟ ಆಡಲಿ ಅಂತ ಬಿಟ್ಬಿಡೋದು, ಹಿಂಗೆ ಮಾಡ್ತಾಯಿದ್ದೆ. ಬಟ್ ಆದರೆ ಈ ಸರಿ ನಮ್ಮಪ್ಪ one half one hour one and half hour ಬರೀ ಮಕ್ಕಳನ್ನೇ ಆಟ ಆಡಿಸಿದ್ದಾರೆ. ಸುಮ್ಮನೆ ಕೂತ್ಕೊಂಡು ಅವ್ರನ್ನೇ ಇಟ್ಕೊಳ್ಳೋದು, ಅವ್ರ ಹಿಂದೆನೇ ಹೋಗೋದು, ಪಾಪ ಹಿಂಗೆ ಮಾಡಿ ಆಟ ಆಡಿಸಿದ್ದಾರೆ. ಅದರಿಂದನೇ ಮಕ್ಕಳು ಜಾಸ್ತಿ ನೀರಲ್ಲಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಟ ಆಡೋದಾಯಿತು.
ಗಟ್ಟಿಯಾಗಿ ಹಿಡ್ಕೊಳ್ಳಿ, ಗಟ್ಟಿಯಾಗಿ ಹಿಡ್ಕೊಳ್ಳಿ. ಏ, ಕೈ ಮಿಸ್ ಆದ್ರೆ ಏಯ್! ಭಯ ಇಲ್ಲ ಕಪ್ಪ ಅವ್ರ್ಗ, ಭಯ ಇಲ್ಲ ಅವ್ರ್ಗ, ಭಯ ಇಲ್ಲ ಅವ್ರ್ಗ. ಹಾ, ನಾನು ಮಾಡ್ಬೋದು ಅಂತವಳು. ಅಲ್ಲ ಬಿಡು ಬಿಡು ಅಂತ ಕುಂತವಳು.
ನೋಡ್ದೆ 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 ನೋಡ್ದೆ.
ತಂದ್ಲೆ ಅದು.
ಏ ಬೆಳ್ಕೊಳ್ಬೇಡ, ಬೆಳ್ ತಿನ್ಬಿಡುತ್ತೆ.
ಅಯ್ಯೋ.
ಇಲ್ಲಿ
ಕೇಳ್ಬಿಡು, ಹೋಗ್ತೀನಿ. ಇನ್ನೊಂದು ಕೊಳ್ಳ.
ಬೆಳ್ ತಿನ್ಕತ್ತೆ.
Sound the alarm. I'm coming, I'm coming up. We'll have a ball. I'm sweet like a buttercup. You're a Barbie doll. Show them all what I'm made of. Strut down the hall. Won't stop till I get enough. I wanna live right now. Baby, I'm as young as the night. I wanna dance right now. On the floor, I feel so alive. Don't stop, turn it up. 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 Sound the alarm. I'm coming, I'm coming up. We're going hard. Pour some more into my cup. Sparkling star. Crystal glitter all over. Get in my car. Let's go to my favorite club. Rich like a queen. All my clothes are designer. Life is a dream. Don't wanna wake up from her. Strawberry cream. My lips taste just like sugar. Compared to me, you look like an amateur. I wanna live right now. Baby, I'm as young as the night. I wanna dance right now. On the floor, I feel so alive. Don't stop, turn it up. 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 Don't stop, turn it up.
ಅಡವ.
Don't stop, turn it up.
Don't stop, turn it up. Don't stop, turn it up.
ಏನೋ ಗೊತ್ತಿಲ್ಲ, ನಮ್ಮ ಪುಟ್ಟಿ ಅಂತೂ ರೈನ್ ಡ್ಯಾನ್ಸ್ಗೆ ಸ್ವಲ್ಪ ಮೇಲ್ಗಡೆ ಕರ್ಕೊಂಡು ಹೋದ ತಕ್ಷಣ ಎದುರ್ಕೊಂಡು ಅಳೋಕ್ಕೆ ಶುರು ಮಾಡಿಬಿಟ್ಲು. ಆಮೇಲೆ ಈ ಥರ ಹೊರಗಡೆ ಬಂದು ಡ್ಯಾನ್ಸ್ ಮಾಡ್ತಾಯಿದ್ಲು. ಬಟ್ ರೈನ್ ಡ್ಯಾನ್ಸಿಗೆ ಕರ್ಕೊಂಡು ಹೋದರೆ ಸಾಕು ಅಳೋಕ್ಕೆ ಶುರು ಮಾಡಿಬಿಡ್ತಾಯಿದ್ಲು.
ಕೆಡ್ಬಿಟ್ಟ ಯಾರ್ವೇ ಎಕಡೆ ತಿರ್ಕ.
ಮಳೆ ಬರ್ತದೆ, ಮಳೆ ಬರ್ತದೆ, ಮಳೆ ಬರ್ತದೆ, ಮಳೆ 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 ಬೇಕು.
ಹಾ, ಸಾಕಾ?
ಹೋಗತ್ತೆ ಬಾ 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 ಬಾ
ಎಲ್ಲ ಬರ್ಲೇ ಇಲ್ಲ ಅವಳು. ಏ ಬಾ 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 ಬಾ.
ಬಾ ಬಾ.
ಹಾ, ನೀವು ಹೋಗು. ಹತ್ತಲೇ. ಹಾ, ಜಾರು ಜಾರು ಜಾರು.
ಅಪ್ಪ, ನಿಂತ್ಕೋ ಬಾ.
ಹಾ ಹಾ ಹಾ
ನಾನು ಬರ್ತೇನೆ. ಬಾಯ್ ಬಾಯ್ ಬಾಯ್.
ಹ್ಞೂ, ಹೋಗಿ.
ಈ kids activity, kids play area ಮಾತ್ರ ತುಂಬಾ ಚೆನ್ನಾಗಿತ್ತು. ಎಲ್ಲ ನ್ಯೂ ನ್ಯೂ ಆಗಿತ್ತು, ಓಲ್ಡೆಸ್ಟ್ ಆಗಿರಲಿಲ್ಲ. ಜೊತೆಗೆ ಇಲ್ಲಿ ಕಿಡ್ಸ್ ರೋಪ್ ಆ್ಯಕ್ಟಿವಿಟಿ ಕೂಡ ಇತ್ತು. ಎಲ್ಲ ರೆಸಾರ್ಟಲ್ಲೂ ಕಿಡ್ಸ್ದು ರೋಪ್ ಆ್ಯಕ್ಟಿವಿಟೀಸ್ ಇರಲ್ಲ. ಇವಾಗ ವಿಲೇಜ್ ಕೌಂಟಿಗೆ ಹೋಗಿದ್ವಲ್ಲ, ಅದರಲ್ಲಿ ಇರಲಿಲ್ಲ, ಗುಹಾಂತರದಲ್ಲೂ ಇರಲಿಲ್ಲ, ದೊಡ್ಡವ್ರದ್ದು ಮಾತ್ರ ಇತ್ತು. ಸೊ ಸ್ಕೈ ಬ್ಲೂ ಆರ್ಚಿಡಲ್ಲಿ ಇತ್ತು ಕಿಡ್ಸ್ದು. ಆ ಥರ ಒಂದೊಂದು ರೆಸಾರ್ಟಲ್ಲಿ ಇರೋದಿಲ್ಲ, ಒಂದೊಂದು ರೆಸಾರ್ಟಲ್ಲಿ ಇರುತ್ತೆ. ಈ ಆರ್ ಆರ್ ರಿಟ್ರೀಟ್ನಲ್ಲಿ ಕಿಡ್ಸ್ ಅವ್ರದ್ದು ಕೂಡ ಮಕ್ಕಳದ್ದು ರೋಪ್ ಆ್ಯಕ್ಟಿವಿಟೀಸ್ ಕೂಡ ಎಲ್ಲ ಇರುತ್ತೆ. ಹಾಗೆ ರಾಕೆಟ್ ಎಜೆಕ್ಟರ್ ಅಂತ ಇರುತ್ತೆ, ಇದನ್ನು ಕೂಡ ಒನ್ ಫಿಫ್ಟಿ ರುಪೀಸ್ ಕೊಟ್ಟು ನೀವು ಆಡ್ಬೋದು. ನಾನು ಇದನ್ನು ಜಾಲಿವುಡ್ನಲ್ಲಿ ಟ್ರೈ ಮಾಡಿದ್ದೆ, ಹಾಗಾಗಿ ಮತ್ತೆ ಸುಮ್ಮನೆ ಪೇ ಮಾಡಿ ಏನಕ್ಕೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೋಗಲಿಲ್ಲ ನಾನು. ಅದಾದಮೇಲೆ ಇಲ್ಲಿ ಫಿಶ್ಗಳಿಗೆ ಜಸ್ಟ್ ಫಿಶ್ ಇದೆ ಅಷ್ಟೇ, ಮೀನುಗಾರಿಕೆನ ಮಾಡ್ತಾರೆ ಅಂತ ಅನಿಸುತ್ತೆ. ಅದನ್ನು ಹೋಗಿ ನೋಡ್ಬೋದು, ನಾನು ಅದನ್ನು ಮುಂದೆ ತೋರಿಸ್ತೀನಿ. ಅದಲ್ಲದೆ ಔಟ್ಡೋರ್ ಗೇಮ್ಸು, ಕ್ರಿಕೆಟ್ ಆಡ್ಬೋದು, ಹಾಗೆ ಬಾಲ್ ಬ್ಯಾಡ್ಮಿಂಟನ್ ಆಡ್ಬೋದು, ಟೆನ್ನಿಸ್ ಆಡ್ಬೋದು, ಮತ್ತು ಏನಪ್ಪ ಅದು ಬಾಲ್ ಹಾಕ್ತಾರಲ್ಲ, ಬ್ಯಾಸ್ಕೆಟ್ ಬಾಲ್, ಬ್ಯಾಸ್ಕೆಟ್ ಬಾಲ್ ಆಡ್ಬೋದು. ಸೊ ಎಲ್ಲ ರೀತಿ ಫುಟ್ಬಾಲು ಎಲ್ಲ ಕೂಡ ಇದೆ. ಇಂಡೋರ್ ಗೇಮ್ಸಲ್ಲಿ ನಿಮಗೆ ಟೇಬಲ್ ಟೆನ್ನಿಸ್ ಇದೆ, ಚೆಸ್ ಇದೆ, ಕ್ಯಾರಮ್ ಇದೆ, ಹಾಗೆಯೇ ತುಂಬ ಆಟಗಳಿದೆ. ಒಂದು ಒಂದು ದಾರಕ್ಕೇನೋ ಬಾಲ್ ಕಟ್ಬಿಟ್ಟಿರ್ತಾರೆ, ಅದರಲ್ಲಿ ಬ್ಯಾಟಲ್ಲಿ ಹೊಡೆಯೋದು ಮಕ್ಕಳುಗಳು. ಇವಾಗ ಕ್ರಿಕೆಟ್ ಆಡಬೇಕಾದ್ರೆ ಮೊದಲು ಕಲಿಬೇಕಾದ್ರೆ ಆಡ್ತಾರಲ್ಲ ನೋಡಿ, ಆ ಥರ ಅದೆಲ್ಲ ಕೂಡ ಇತ್ತು. ಹಾಗೆ ಕೈಯಲ್ಲಿ ಆಡುವಂತಹ ಫೇಸ್ ಬಾಲ್ ಅಂತನೋ ಏನೋ ಕರೀತಾರೆ ಅದನ್ನು, ಫುಟ್ಬಾಲ್ ಥರ ಆಡ್ತಾರಲ್ಲ ಅದು ಅದಿತ್ತು.
ಅಲ್ಲಿಲ್ವ, ಅಲ್ಲಿ ಕಾಣಿಸ್ತಾ ಇಲ್ವಾ ಫಿಶ್? ದೊಡ್ಡ ದೊಡ್ಡ ಫಿಶ್ ನೋಡಲ್ಲಿ.
ಕಾಣ್ತದೆ. ಎಲ್ಲಿ ಎಲ್ಲಿದೆ?
ಹಾಂ,
ಓಡಾಡ್ತದೆ ಅಲ್ಲಿ. ಜಾಸ್ತಿ ಚಿಕ್ಕ ಫಿಶು ಅಲ್ಲ, ನೀರು ಬೀಳ್ತದೆ.
ಫುಡ್ ಫುಡ್ ನೈ ಏನಾ ಫೀಡಿಂಗ್ ಫಿಶ್ ಕಾ ಫೀಡಿಂಗ್ ನೈ. ಹ್ಞೂ,
ಅಲ್ಲಿ ನೀರು ಬೀಳ್ತಿಲ್ಲ. ಜಾಸ್ತಿ ಜಾಸ್ತಿ ಏ ಜಾಸ್ತಿ
ನೀರು ನೀರಿದೆ ಜೋಪಾನ ರಾಘು, ನೀರು ನೀರಿದೆ ಕೆಳಗಡೆ.
ನೀರು ನೋಡ್ಕೊಂಡು ಬಂದೆ.
ನಾನು ಯಾವ್ಯಾವ ಥರದ್ದು ಇದ್ದ ಅಂತ ಅನ್ಕೊಂಡು.
ನೀರು
ನಾಗಪ್ಪ ಬಂದ್ರ ಬಸಪ್ಪ ಗೇಟ್ ಬಾಗ್ಲಾಕೊಂಡು ಒದ್ ಕಳಿಸ್ತೀರಾ, ಇಲ್ಲಿ ಬಂದಿದ್ದೀರಾ ಅಂತವ್ರೆ ಅಣ್ಣ. ಅಯ್ಯೋ,
ಹಾಕಾರ
ಹ್ಞೂ
ಹಸಿರು ಫೀಡ್ಸು ಫೀಡ್ಸ್ ಹಾಕಾರ
ಹ್ಞೂ
ಅನ್ನತ್ತ ಅಮ್ಮ ಅನ್ನತ್ತ.
ಅಮ್ಮ ಅಂತ ಅಲ್ಲೇ ಬಾ ಹೋಗು.
ಆ್ಯಸ್ ಯೂಶ್ವಲ್ ಇಲ್ಲಿ ಮಾಮೂಲಿ ಹಸು ಸಾಕ್ತಾ ಇದ್ದಾರೆ ಮತ್ತು ಮೀನು ಸಾಗಾಣಿಕೆ ಇದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇತ್ತು ಇಲ್ಲಿ ತುಂಬ ವೆರೈಟಿ ಹಸುಗಳೇನಿದೆ, ನಾರ್ಮಲ್ ಇಲಾಚಿ ಹಸು ಅಂತಾರಲ್ಲ ಆ ಥರ ಇತ್ತು. ನಮ್ಮ ಹಳೆಯ ಥರದವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಅದ್ರದ್ದೆಲ್ಲ ಗೊತ್ತಿ ಗೊತ್ತಿರೋದಿಲ್ಲ. ನಾಟಿ ಹಸು ಯಾವುದು, ನಾಡಹಸು ಯಾವುದು, ಇಲಾಚಿ ಹಸು ಯಾವುದು ಅಂತ ಗೊತ್ತಿರಲ್ಲ. ನನಗೇನೋ ನಮ್ಮ ಅಪ್ಪಾಜಿಯವ್ರು ಹೇಳ್ತಿದ್ರು, ಆದ್ದರಿಂದ ಒಂದು ಸ್ವಲ್ಪ ಗೊತ್ತು ಅಷ್ಟೇ. ಅದನ್ನೆಲ್ಲ ನೋಡಿಕೊಂಡು ನಾವು ಲಾಸ್ಟಲ್ಲಿ ನೋಡಿದ್ದು ಅದು. ಇದೆಲ್ಲ ಕ್ಲಿಪ್ಪಿಂಗ್ ಮೊದಲೇ ಆ ಮಕ್ಕಳೆಲ್ಲ ಆಟ ಆಡಿದರು. ಲಾಸ್ಟಲ್ಲಿ ನಾವು ಫಿಶ್ದು ಮತ್ತು ಅದು ಇನ್ನೇನು ಕಾರ್ಗೆ ಹತ್ತಬೇಕು ಅನ್ನೋ ಟೈಮ್ನಲ್ಲಿ ಯಾರೋ ಹೇಳಿದ್ರು, ನಾನು ಇನ್ಸ್ಟಾದಲ್ಲಿ ನೋಡಿದ್ದೆ, ಇನ್ಸ್ಟಾ ರೀಲ್ಸಲ್ಲಿ ನೋಡಿದ್ದೆ, ಓ ಇದೇ ಅಲ್ವಾ ಅಂತ ಕೇಳಿದ್ದಕ್ಕೆ ಆಮೇಲೆ ಇದೇ ಇದೆ ಅಂದ್ಬಿಟ್ಟು ಆವಾಗ ಹೋಗಿ ನೋಡಿದ್ದು ನಾವು.
ಅವ್ನು ಕೇಳ್ಕೊಡಿ ನೋಡಿ, ಇವಾಗ ಕಲ್ತ್ಕೊಬಿಟ್ಟ, ಕಲ್ತ್ಕೊಂಡ ನೋಡಿ ರಾಘು.
ಹಾಂ ಹಾಂ ನೀನೇ ಬಂದೆ ಅಪ್ಪ, ವೆರಿ ಗುಡ್ ರೀ. ಅವನ ಮಾತು ಕೇಳಿ ಅವನೇನೋ ಹೇಳ್ತಾ ಇದ್ದಾನೆ.
ಪಾಪ ನನ್ನ ಮಗ ಹೇಳ್ತಾ ಇದ್ದಾನೆ, ಅಪ್ಪ ನಾನೇ ಕಲ್ತ್ಕೊಂಡ್ಬಿಟ್ಟೆ, ನಾನು ನಡೆದ್ಬಿಟ್ಟೆ ಅಂತ. ಅವ್ರ ಹಿಂದಗಡೆ ಹುಡುಗಿನ ಯಾವುದೋ ಹುಡುಗಿನ ಎಷ್ಟನೇ ಕ್ಲಾಸು ಏನು ಅಂತ ಹೇಳ್ಕೊಂಡು ಮಾತಾಡಿಸ್ತಾ ಇದ್ದಾರೆ. ಇದೇ ಥರ ಅವ್ರಿಗೆ ಕಾನ್ಸಂಟ್ರೇಷನ್ ಬೇರೆ ಯಾರಾದರೂ ಬಂದರೆ ಅಥವಾ ಇನ್ಯಾರೋ ಬಂದುಬಿಟ್ರೆ, ದೊಡ್ಡವರು ಚಿಕ್ಕವರು ಯಾರಾದರೂ ಆಗಿರಲಿ, ಅವ್ರ ಹತ್ರ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ಮಕ್ಕಳ ಮೇಲೆ ಅಲ್ಲಿರೋ ಪ್ರೆಸೆಂಟ್ ಸುಶಿ ಸಿಚುಯೇಷನ್ ಬಗ್ಗೆನೇ ಮರ್ತೋಗ್ಬಿಡ್ತಾರೆ. ಆ ಸ್ವಿಮ್ಮಿಂಗ್ ಪೂಲಲ್ಲೂ ಅಷ್ಟೇ, ಅಪ್ಪ ಏನಾದರೂ ಜೋರಾಗಿ ಕಿರ್ಚ್ಕೊಳ್ಳಿಲ್ಲ ಅಂದರೆ ಖಂಡಿತವಾಗ್ಲೂ ಬಿಗ್ ದೊಡ್ಡ ಸ್ವಿಮ್ಮಿಂಗ್ ಪೂಲ್ಗೆ ಜಂಪ್ ಮಾಡಿರೋಳು ಅವಳು. ಆಮೇಲೆ ರೀ ನಾಗಪ್ಪ ಅಂತ ಜೋರಾಗಿ ಕಿರ್ಚಿದ ಮೇಲೆ ಅವರು ನೋಡಿದ್ರು, ಅಷ್ಟರಲ್ಲಿ ಹಿಡ್ಕೊಂಡ್ರು. ಸೊ ಆ ಥರ ಅದೊಂದು ಇರ್ರೆಸ್ಪಾನ್ಸಿಬಲ್ ಆಗಿ ನಡ್ಕೊಂಡ್ಬಿಡ್ತಾರೆ ಒಂದ್ಸಲಿ. ನಾವೆಲ್ಲ ಒಂದು ಸತಿ ಆಟ ಆಡಿಸಿದ್ವಿ, ಆಮೇಲೆ ನಮ್ಮಪ್ಪ ಬಂದು ಇನ್ನೊಂದು ಸತಿ ಆಟ ಆಡಿಸ್ತಾ ಇದ್ದಾರೆ ಮಕ್ಕಳನ್ನೆಲ್ಲ. ಆಮೇಲೆ ನಾನು ಹೇಳ್ದೆ ಆಟ ಆಡಿಸಿದ್ದೀನಿ ಬಿಡಿ ಅಣ್ಣ, ಅದೆಲ್ಲ ಆಟ ಆಡಿದಾಳೆ ಅಂತಂತಂತ ಹೇಳಿದ್ರು, ಆಡಿಸ್ತಾ ಇದ್ರು.
ಹಾಂ, ಇಷ್ಟಪಡಲ್ಲ ಅಣ್ಣ ಅವಳು, ಆಡೋಳೆ ಅದ್ನುವೆ.
ದಾವೆ ಅನ್ಬಿಡ್ತಾವ.
ಹಾಂ, ಬಿದ್ಬಿಟ್ಟೆ ಹಿಂದಕ್ಕೆ. ಅಯ್ಯೋ ಪುಯ್, ನೋಡ್ದಾ ನಿಧಾನಕ್ಕದು ಇದು ನಡೀರಾಕೋ, ಇದು ಈಸಿ ಆಗಿದೆ. ಹಾಂ.
ಈ ಟೇಬಲ್ ಟೆನ್ನಿಸ್ಗಂತೂ ಯಾವಾಗಲೂ ರಶ್ಶೇ ಇರುತ್ತಪ್ಪ. ಒಂದೇ ಟೇಬಲ್ ಇತ್ತು, ಇನ್ನೊಂದೇನೋ ಮೇಂಟೆನೆನ್ಸ್ ಇದೆ ಅಂತ ತೆಗೆದಿದ್ರು. ಹಾಗಾಗಿ ಎಲ್ಲರೂ ಕೂಡ ಇದರಲ್ಲೇ ನಿಂತಿದ್ರು. ನಾವು ಒಂದು ಇಪ್ಪತ್ತು ನಿಮಿಷ ನಿಂತ್ಕೊಂಡ್ಮೇಲೆ ಆಮೇಲೆ ಕೊಡಿ ನಾವು ಸ್ವಲ್ಪ ಆಡಬೇಕು ಅಂತ ಇಸ್ಕೊಂಡು ಆಮೇಲೆ ನಾವು ಒಂದು ಒಂದು ಟೆನ್ ಮಿನಿಟ್ಸ್ ಆಡಿದ್ವಿ ಅಷ್ಟೇ. ನಾವು ಒಂದು ಟೆನ್ ಮಿನಿಟ್ಸ್ ಆಡಿ ಬೇರೆದೆಲ್ಲ ಕೊಟ್ವಿ. ನಂಗೆ ತುಂಬ ಇಷ್ಟ. ನಾನು ಜೆ ಎಸ್ ಎಸ್ ಕಾಲೇಜಲ್ಲಿ ಲೆಕ್ಚರರಾಗಿ ವರ್ಕ್ ಮಾಡಬೇಕಾದ್ರೆ ಯಾವಾಗಲೂ ಡೈಲಿ ಫ್ರೀ ಟೈಮ್ ಸಿಕ್ತು ಅಂದರೆ ಒಂದು ಜಿಮ್ಗೆ ಹೋಗ್ತಾಯಿದ್ವಿ, ಒಂದು ಡ ಹೊರಗಡೆ ಟೆನ್ನಿಸ್ ಆಡ್ತಾಯಿದ್ವಿ, ಶಟ್ಲ್ ಶಟ್ಲ್ ಕಾಕ್ ಆಡ್ತಾಯಿದ್ವಿ, ಇನ್ನೊಂದು ಟೇಬಲ್ ಟೆನ್ನಿಸು. ನಾನು ಮತ್ತು ಇನ್ನೊಬ್ಬರು ನಮ್ಮ ಇಂಗ್ಲೀಷ್ ಲೆಕ್ಚರರ್ ಇದ್ದರು, ಅವರಿಬ್ಬರೂ ಕೂಡ ಜಾಸ್ತಿ ನಾವು ಆಡ್ತಾಯಿದ್ವಿ. ಸೊ ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಹಸ್ಬೆಂಡ್ ಜೊತೆ ಟೇಬಲ್ ಟೆನ್ನಿಸ್ನ ಆಡಿದ್ವಿ. ಇಲ್ಲಿ ಒಳಗಡೆನೆ ನೋಡಿ ನಿಮಗೆ ಚೆಸ್ಸು, ಕೇರಮ್ಮು, ಹಾಗೆ ಮಕ್ಳು ಆಡೋದಕ್ಕೆ ಒಂದು ಪುಟ್ ಪುಟಾಣಿ ಒಂದೆರಡು ಬಾಲ್ಗಳು, ಹಾಗೆಯೇ ಒಂದು ಬ್ಯಾಟು ಕೊಟ್ಟು ಒಂದು ದಾರ ಕಟ್ಟಿ ಬಿಟ್ಟಿರ್ತಾರೆ, ಅದರಲ್ಲಿ ಮಕ್ಕಳು ಕೂಡ ಆಟ ಆಡ್ಕೊಬೋದು. ಈ ಥರ ಸುಮಾರು ಗೇಮ್ಗಳಿದೆ. Varieties of outdoor income indoor games ಇದೆ. ಬಟ್ ಏನಪ್ಪ ಅಂತ ಹೇಳಿದರೆ ಗ್ರೂಪಲ್ಲಿ ಬರಬೇಕು. ನೀವು ಗ್ರೂಪಲ್ಲಿ ಬಂದಾಗ ಕ್ರಿಕೆಟ್ ಆಡ್ಬೋದು, ಬೇರೆ ಬೇರೆ ಎಲ್ಲ ಆಟ ಆಡ್ಬೋದು. ಫ್ಯಾಮಿಲಿಯಿಂದ ಬಂದಾಗ ಅದರಲ್ಲೂ ಮಕ್ಕಳು ಮಕ್ಕಳು ಕರ್ಕೊಂಡು ಬಂದ್ರಂತೂ ಅವ್ರನ್ನ ನೋಡ್ಕೊಳ್ಳೋದೇ ಆಗುತ್ತೆ. ಕಂಪ್ಲೀಟಾಗಿ ನಾವು ಎಂಜಾಯ್ ಮಾಡೋದಕ್ಕಾಗೋದಿಲ್ಲ. ಬಟ್ ಮಕ್ಕಳು ಎಂಜಾಯ್ ಮಾಡ್ಕೊತಾರಲ್ವ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಖುಷಿ ಇರುತ್ತೆ. ಇಲ್ಲಿ ನೋಡಿ ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ಇದನ್ನು ಫೇಸ್ ಬಾಲ್ ಅಂತಲೂ ಏನೋ ಹೇಳ್ತಾರೆ, ಗೊತ್ತಿರೋರು ಕಮೆಂಟ್ ಮಾಡ್ರಪ್ಪ, ನಂಗೆ ಮರ್ತೋಗ್ಬಿಟ್ಟಿದೆ. ಕೈಯಲ್ಲಿ ಫುಟ್ಬಾಲ್ ಆಡುವಂಥದ್ದು.
ಸೊ ಎಲ್ಲ ರೆಸಾರ್ಟಲ್ಲೂ ಇರುತ್ತೆ ಆ್ಯಸ್ ಯೂಶುವಲ್ ಆ ಬೋರ್ಡು. ಸೊ ಎಲ್ಲ ಆಟ ಆಡಿಕೊಂಡು ಕಂಪ್ಲೀಟಾಗಿ ನಾಲ್ಕು ಗಂಟೆ ಐದು ಗಂಟೆಗೆ ನಮಗೆ ಬಜ್ಜಿ ಮತ್ತು ಟೀ ಕಾಫಿ ಅವೈಲಬಲ್ ಇತ್ತು. ಅದನ್ನೆಲ್ಲ ಕುಡ್ಕೊಂಡು ತಿನ್ಕೊಂಡು ಫುಲ್ಲು ಫ್ರೆಶ್ ಅಪ್ ಆಗ್ಬಿಟ್ಟು ನಾವು ಹೊರಟ್ವಿ. ನೀವು ಒಂದು ಟಿಪ್ಸ್ ಏನ ಸೊ ಆಲ್ಮೋಸ್ಟ್ ಸಿಕ್ಸ್ ತರ್ಟಿನೇ ಆಗಿಬಿಟ್ಟಿತ್ತು ನಾವು ಹೊರಡೋ ಅಷ್ಟರಲ್ಲಿ. ಸೊ ಹೊರಟ ಮೇಲೆ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ತುಂಬಾ ಟಯರ್ಡ್ ಆಗೋಗಿತ್ತು. ಸೊ ಮನೆಗೆ ಹೋಗಿ ರೀಚ್ ಆದರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಇದಾದಮೇಲೆ ನಾವು ಮನೆಗೆ ಹೊರಟ್ವ. ಇಲ್ಲಿಂದ ಪ್ರತ್ಯಂಗರಿ ದೇವಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮನೆಗೆ ಬಂದ್ವಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ ಸೊ ಇಷ್ಟೇ ಇವತ್ತಿನ ವ್ಲಾಗು. ತುಂಬಾ ಉದ್ದ ಆಯಿತು ಅಂತ ಹೇಳ್ಬೋದು, ಬಟ್ ಕಂಪ್ಲೀಟಾಗಿ ಡೀಟೇಲ್ಸ್ ಹೇಳೋದಕ್ಕೋಸ್ಕರ ಫುಲ್ ವ್ಲಾಗ್ಗೆ ಹಾಕಿದ್ದೀನಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. Thanks for watching.